ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಜೈಲಿನ ವಾಸವನ್ನು ಅನುಭವಿಸ್ತಾ ಇರತಕ್ಕಂತಹ ಪವಿತ್ರಗೌಡ ಅವರಿಗೆ ಈ ಬಾರಿ ಸಂಕ್ರಾಂತಿಗೆ ಕೇವಲ ಎಳ್ಳಷ್ಟೇ ಸಿಕ್ಕಿದೆ, ಬೆಲ್ಲ ಸಿಕ್ಕಿಲ್ಲ. ಯಾಕೆ ಅಂತಂದ್ರೆ ಮನೆ ಊಟವನ್ನ ಬೇಡಿದ್ದಂತಹ ಪವಿತ್ರಗೌಡ ಅವರಿಗೆ ಈಗ ಮತ್ತೊಮ್ಮೆ ನಿರಾಶೆ ಅನ್ನುವಂಥದ್ದಾಗಿದೆ. ದರ್ಶನ್ ಗೆಳತಿ ಪವಿತ್ರ ಆಗಿಲ್ಲ ಸಂಕ್ರಾಂತಿಯ ಸಿಹಿ ಊಟ. ಮನೆ ಊಟದ ಕನಸನ್ನ ಕಂಡಿದ್ದಂತಹ ಪವಿತ್ರಗೌಡ ಅವರಿಗೆ ನಿರಾಸೆ. ಮನೆ ಊಟ ನೀಡುವಂತೆ ಆದೇಶಿಸಿದಂತಹ ಸೆಷನ್ ಕೋರ್ಟ್ ಸೆಷನ್ ಕೋರ್ಟ್ ಆದೇಶದ ವಿರುದ್ಧ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ಮನೆ ಊಟ ಕೊಡಲು ಆಗಲ್ಲ ಅಂತ ಜೈಲಧಿಕಾರಿಗಳು ಹೇಳ್ತಾ ಇದ್ದಾರಂತೆ. ಊಟ ನೀಡದಿರಲು ಅನೇಕ ಕಾರಣಗಳನ್ನು ಉಲ್ಲೇಖಿಸಿ ಮೇಲ್ಮನವಿಯನ್ನು ಸಲ್ಲಿಸಿದ್ದಾರೆ. ಮೇಲ್ಮನವಿ ಸಲ್ಲಿಸಲು ಗೃಹ ಇಲಾಖೆ ಗ್ರೀನ್ ಸಿಗ್ನಲ್ ಅನ್ನು ಕೊಟ್ಟಿದೆ ಅಂತ. ಜೈಲಲ್ಲಿ ಊಟ ಸರಿ ಇಲ್ಲ, ಆರೋಗ್ಯದ ಸಮಸ್ಯೆಗಳಾಗುತ್ತೆ, ಆರೋಗ್ಯದ ಮೇಲೆ ಪರಿಣಾಮ ಆಗುತ್ತೆ ಅನ್ನೋದು ಅವ್ರ ವಾದ. ಪವಿತ್ರಗೌಡ ಹೇಳಿಕೆ ಉಲ್ಲೇಖಿಸಿ ಮೇಲ್ಮನವಿಗೆ ಮತ್ತೊಮ್ಮೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಕಳೆದ ಕೆಲ ದಿನಗಳ ಹಿಂದೆ ಪವಿತ್ರಗೌಡ ಅವರಿಗೆ ಮನೆ ಊಟವನ್ನ ಕೊಡಬೇಕು ಅಂತ ಸೆಷನ್ ಕೋರ್ಟ್ ಆದೇಶವನ್ನು ಹೊರಡಿಸಿತ್ತು. ಆದರೆ ಸೆಷನ್ ಕೋರ್ಟ್ ಆದೇಶವನ್ನ ವಿರೋಧಿಸಿ ಈಗ ಹೈಕೋರ್ಟಿಗೆ ಹೋಗಿದೆ ಜೈಲಧಿಕಾರಿಗಳು. ಜೈಲಧಿಕಾರಿಗಳು ಈಗ ಹೈಕೋರ್ಟ್ ಮೆಟ್ಲನ್ನೇರಿದ್ದಾರೆ. ಹೈಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸಿದ್ದಾರೆ. ಜೈಲಿನ ಊಟದಲ್ಲಿ ಯಾವುದೇ ತರಹದ ತೊಂದರೆ ಇಲ್ಲ, ಜೈಲಿನ ಊಟ ಚೆನ್ನಾಗೇ ಇರುತ್ತೆ, ಜೈಲಿನ ಊಟದ ಮೇಲೆ ಯಾವುದೇ ರೀತಿಯ ಆರೋಗ್ಯದ ಸಮಸ್ಯೆ ಬೀಳಲ್ಲ, ಆದ್ರಿಂದ ಮನೆ ಊಟ ಯಾಕೆ ಕೊಡಬೇಕು, ಜೈಲು ಊಟ ಚೆನ್ನಾಗಿರುತ್ತೆ ಅಂತ ಹೇಳಿ ಸೆಷನ್ ಕೋರ್ಟ್ ಕೊಟ್ಟಂತಹ ಆದೇಶವನ್ನ ಖಂಡಿಸಿ ಹೈಕೋರ್ಟಿಗೆ ಹೋಗಿದ್ದಾರೆ. ಹೈಕೋರ್ಟ್ನಲ್ಲಿ ಮತ್ತೊಂದು ಮೊರೆಯನ್ನ, ಮೇಲ್ಮನವಿಯನ್ನ ಜೈಲಧಿಕಾರಿಗಳು ಸಲ್ಲಿಸಿದ್ದಾರೆ. ಆದರೆ ಪವಿತ್ರಗೌಡ ಮತ್ತು ಆಕೆಯ ವಕೀಲರು ಈ ಮೇಲ್ಮನವಿಗೆ ಸಂಬಂಧಪಟ್ಟಂತೆ ಮತ್ತೊಂದು ವಿರುದ್ಧಾತ್ಮಕ ಮೇಲ್ಮನವಿಯನ್ನ ಹೈಕೋರ್ಟಿಗೆ ಕೂಡ ಸಲ್ಲಿಸಿದ್ದಾರೆ. ಅದೇನು ಅಂತಂದ್ರೆ ಜೈಲಿನ ಊಟ ಸರಿ ಇರಲ್ಲ, ಜೈಲಿನ ಊಟ ತಿನ್ನೋದ್ರಿಂದ ಆರೋಗ್ಯದಲ್ಲಿ ಸಮಸ್ಯೆ ಆಗುತ್ತೆ, ಅದು ಆರೋಗ್ಯದ ಮೇಲೆ ಪರಿಣಾಮ ಬೀಳುತ್ತೆ, ಆದ್ರಿಂದ ನನಗೆ ಮನೆ ಊಟ ಬೇಕು ಅಂತ ಹೇಳಿ ಮತ್ತೊಂದು ಅರ್ಜಿಯನ್ನ ಏನು ಜೈಲಧಿಕಾರಿಗಳು ಸೆಷನ್ಸ್ ಕೋರ್ಟಿನ ಅರ್ಜಿ ಆದೇಶವನ್ನು ಖಂಡಿಸಿ ಹೈಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸಿದರು. ಆ ಮೇಲ್ಮನವಿ ಮನವಿಗೆ ಪ್ರತಿದೂರಾಗಿ ಪವಿತ್ರಗೌಡ ಅವರು ಹೇಳಿಕೆಯನ್ನು ಉಲ್ಲೇಖಿಸಿ ತಾವೊಂದು ಮೇಲ್ಮನವಿಯನ್ನ ಸಿದ್ಧತೆ ಮಾಡ್ಕೊಂಡಿದ್ದಾರಂತೆ. ನೋಡೋಣ, ಹೈಕೋರ್ಟಲ್ಲಿ ಇವರಿಗೆ ಅಟ್ಲೀಸ್ಟ್ ಮನೆ ಊಟ ಸಿಗಲಿ ಅಂತ ಏನಾದರೂ ಆದೇಶ ಬರುತ್ತೋ ಏನೋ ಗೊತ್ತಿಲ್ಲ. ಆದರೆ ದರ್ಶನ್ ಗೆಳತಿ ಪವಿತ್ರಗೌಡ ಅವರಿಗೆ ಈ ಬಾರಿಯ ಸಂಕ್ರಾಂತಿಯ ಊಟ ಇಲ್ಲ. Literally she was happy few days back, ಮನೆ ಊಟ ಬರುತ್ತೆ ಅಂತ ಹೇಳಿ. ಯಾಕಂತಂದ್ರೆ ಸೆಷನ್ ಕೋರ್ಟ್ ಮನೆ ಊಟವನ್ನು ಕಳಿಸಿಕೊಡಿ ಅನ್ನುವಂತಹ ಆದೇಶವನ್ನು ಹೊರಡಿಸಿತ್ತು. ವಾರಕ್ಕೆ ಒಂದು ದಿನವಾದರೂ ಮನೆ ಊಟ ಬರಬಹುದು ಅನ್ನುವಂತಹ ಒಂದು ವಿಚಾರಗಳು ಕೇಳಿಬಂದಿತ್ತು. ಬಟ್ ಈಗ ಅದು ಕೂಡ ಇಲ್ಲದಂತಾಗಿದೆ. ಮನೆ ಊಟ ನೀಡುವಂತೆ ಆದೇಶ ನೀಡಿತ್ತು ಸೆಷನ್ ಕೋರ್ಟ್. ಸೆಷನ್ ಕೋರ್ಟ್ ಆದೇಶವನ್ನ ವಿರೋಧ ಮಾಡಿ ಈಗ ಹೈಕೋರ್ಟನ್ನ ಮೊರೆ ಹೋಗಿದ್ದಾರೆ. ಮನೆ ಊಟ ಕೊಡಲು ಆಗಲ್ಲ ಅಂತ ಸ್ಪಷ್ಟವಾಗಿ ಜೈಲಿನ ಅಧಿಕಾರಿಗಳು ಬಹಳ ನೀಟಾಗಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ.
ಮೇಲ್ಮನವಿಯಲ್ಲಿ ಏನು ಈ ಸಲ್ಲಿಕೆಯನ್ನು ಸಲ್ಲಿಸಿದ್ದಾರೆ, ಅರ್ಜಿಯನ್ನು ಸಲ್ಲಿಸಿದ್ದಾರೆ ಹೈಕೋರ್ಟ್ಗೆ, ಅದಕ್ಕೆ ಹೋಮ್ ಮಿನಿಸ್ಟರ್ ಆಫೀಸ್ ಅವರು, ಅಂದರೆ ಗೃಹ ಇಲಾಖೆ ಏನಿದೆ ಅದು ಗ್ರೀನ್ ಸಿಗ್ನಲನ್ನು ಕೊಟ್ಟಿದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಪರಪ್ಪನ ಅಗ್ರಹಾರದಲ್ಲಿ ಜೈಲಿನ ಊಟ ಬಹಳ ಉತ್ತಮವಾಗಿದೆ, ಚೆನ್ನಾಗಿದೆ. ಕೇಂದ್ರ ಮತ್ತು ರಾಜ್ಯ ಆರೋಗ್ಯ ಇಲಾಖೆಯಿಂದ ಊಟ ಪರಿಶೀಲನೆಯನ್ನು ಮಾಡಿದ್ದೀವಿ, ನಾವು ಟೆಸ್ಟ್ ಮಾಡಿದ್ದೀವಿ. ಪವಿತ್ರ ಗೌಡ ಅವ್ರಿಗೆ ಊಟ ಕೊಟ್ಟರೆ ಉಳಿದ ಕೈದಿಗಳು ನಮಗೂ ಕೂಡ ಊಟ ಕೊಡಿ ಅಂತ ಅರ್ಜಿ ಹಾಕೋದಕ್ಕೆ ಪ್ರಾರಂಭ ಮಾಡ್ತಾರೆ, ಕೇಳೋದಕ್ಕೆ ಪ್ರಾರಂಭ ಮಾಡ್ತಾರೆ. ಮನೆ ಊಟಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟರೆ ಮತ್ತೆ ನಾವು ಡಬಲ್ ಡಬಲ್ ಕೆಲಸ ಮಾಡಬೇಕಾಗುತ್ತೆ, ಪರಿಶೀಲನೆ ಮಾಡಬೇಕಾಗುತ್ತೆ, ಪರಿಶೀಲನೆಗೆ ಹೆಚ್ಚುವರಿ ಸಿಬ್ಬಂದಿಗಳನ್ನು ನೇಮಕ ಮಾಡಬೇಕಾಗುತ್ತೆ. ಜೈಲಿನ ಭದ್ರತಾ ಸಿಬ್ಬಂದಿಯ ಸಮಯ ಕೂಡ ಹೆಚ್ಚಾಗಲಿದೆ, ಓವರ್ ಟೈಮ್ ಡ್ಯೂಟಿಗಳಾಗುತ್ತೆ ಅನ್ನೋದು ಜೈಲಧಿಕಾರಿಗಳ ವಾದ. ಎಕ್ಸಾಕ್ಟ್ಲಿ ರೈಟ್ ರೀ, ನಿಜ. ಮನೆ ಊಟ ಅಂತ ಹೇಳಿ ಯಾರೋ ಬಾಕ್ಸಲ್ಲಿ ಏನೋ ಕಟ್ಕೊಂಡು ಬರ್ತಾರೆ, ಆ ಊಟ ಹೆಂಗಿರುತ್ತೋ ಏನೋ, ಆ ಊಟದಲ್ಲಿ ಯಾರು ಏನು ಹಾಕಿರ್ತಾರೋ, ಹಾಂ ಏನಿರುತ್ತೋ. ಸೊ ಪೊಲೀಸರು ಸ್ವಲ್ಪ ದೂರದೃಷ್ಟಿಯನ್ನು ಇಟ್ಕೊಂಡೇ ಮಾತಾಡಿರ್ತಾರೆ ಮತ್ತು ದೂರದೃಷ್ಟಿಯನ್ನು ಇಟ್ಕೊಂಡೇ ಈ ರೀತಿಯಾದಂಥ ವಾದವನ್ನು ಮಾಡ್ತಾರೆ. If suppose ಜೈಲಿನ ಊಟದ ಮೇಲೆ ಒಂದು ಕಣ್ಣಿರುತ್ತೆ, ಯಾರು ಏನು ಮಾಡ್ತಿದ್ದಾರೆ, ಹೆಂಗೆ ಅಡಿಗೆ ಮಾಡ್ತಿದ್ದಾರೆ, ಅಲ್ಲಿ ಕಿಚನ್ನಲ್ಲಿ ಏನಾಗ್ತಿದೆ, ಹಾಂ ಅದರ ಎಲ್ಲ ಆಗು ಹೋಗುಗಳ ಬಗ್ಗೆ ಪೊಲೀಸರಿಗೆ ಒಂದು ಲಕ್ಷ್ಯ ಇರುತ್ತೆ, ಆಗು ಹೋಗುಗಳ ಬಗ್ಗೆ ಒಂದು ಲಕ್ಷ್ಯ ಇರುತ್ತೆ. ಆದರೆ ಮನೆಯಿಂದ ತರುವಂತಹ ಊಟಕ್ಕೆ ಅಥವಾ ಜೈಲಲ್ಲದ ಕಿಚನ್ನಿಂದ ಬರುವಂತಹ ಬೇರೆ ಊಟಕ್ಕೆ ಏನು ಗ್ಯಾರಂಟಿ? ಏನಾದರೂ ಷಡ್ಯಂತ್ರ ಹೊರಗಡೆ ನಡೆದು ಊಟ ತೆಗೆದುಕೊಂಡು ಬಂದಾಗ ಅದನ್ನು ಪರಿಶೀಲನೆ ಮಾಡಬೇಕು. ಅದನ್ನು ಪರಿಶೀಲನೆ ಮಾಡೋದಕ್ಕೆ ಎಕ್ಸ್ಟ್ರಾ ಸಿಬ್ಬಂದಿಗಳನ್ನು ನೇಮಕ ಮಾಡಬೇಕು. ಆ ಎಕ್ಸ್ಟ್ರಾ ಸಿಬ್ಬಂದಿಗಳು ಓ ಟಿ ಮಾಡಬೇಕು ಅಂದರೆ ಓವರ್ ಟೈಮ್ ಡ್ಯೂಟಿ ಮಾಡಬೇಕು. ಇದೆಲ್ಲ ಹೆಂಗೆ ಅಂತಂದರೆ ಸುಮ್ಮನೆ ಹೆಚ್ಚುವರಿ ಕೆಲಸ. ಎಲ್ಲಕ್ಕಿಂತ ಹೆಚ್ಚಾಗಿ ಬೇರೆ ಕೈದಿಗಳು ಕೂಡ ಕೇಳೋದಕ್ಕೆ ಪ್ರಾರಂಭ ಮಾಡ್ತಾರೆ, ನಮಗೂ ಮನೆ ಊಟ ಬೇಕು, ಏನು ಪವಿತ್ರಗೌಡ ಮೇಲಿಂದ ಊದಿರಿದಾರ, ಅವ್ರಿಗೆ ಮಾತ್ರ ಮನೆ ಊಟನ, ನಮಗೆಲ್ಲ ಮನೆ ಊಟ ಇಲ್ವಾ ಅಂತ ಒಬ್ಬೊಬ್ಬರೇ ಅರ್ಜಿ ಹಾಕೋದಕ್ಕೆ ಪ್ರಾರಂಭ ಮಾಡ್ತಾರೆ. ಕೋರ್ಟಿನ ತುಂಬ ಅದೇ ಅರ್ಜಿ ತುಂಬಿಡುತ್ತೆ ಆಮೇಲೆ ಮನೆ ಊಟದ ಅರ್ಜಿ. ಅದಾದಮೇಲೆ ಅತ್ತೆಗೊಂದು ನ್ಯಾಯ ಸೊಸೆಗೊಂದು ನ್ಯಾಯ ಅನ್ನೋ ಹಾಗೆ ಬೇರೆ ಕೈದಿಗಳಿಗೊಂದು ನ್ಯಾಯ, ಪವಿತ್ರಗೌಡವರಿಗೊಂದು ನ್ಯಾಯ, ಅವರಿಗೊಂದು ಕಾನೂನು, ನಮಗೊಂದು ಕಾನೂನು ಅಂತ ಹೇಳಿ ಬೇರೆ ಸಹ ಕೈದಿಗಳೆಲ್ಲ ರೊಚ್ಚಿಗೆದ್ದುಬಿಟ್ರೆ ಆಮೇಲೆ ಜೈಲಲ್ಲಿ ಇಲ್ಲ ಸಲ್ಲದ ರಾದಾಂತಗಳಾಗಿಬಿಡುತ್ತೆ, ಜಗಳಗಳಾಗಿಬಿಡುತ್ತೆ. ಆ ಕಾರಣಕ್ಕೆ ಮನೆ ಊಟ ಕೊಡಲಿಕ್ಕಿಲ್ಲ. ಜೈಲಿನ ಊಟ ಏನಾಗಿದೆ? ಎಲ್ಲ ಚೆನ್ನಾಗೇ ಇದೆ, ಫಸ್ಟ್ ಕ್ಲಾಸ್ ಆಗಿದೆ. ಕೇಂದ್ರದ ಮತ್ತು ರಾಜ್ಯದ ಆರೋಗ್ಯ ಇಲಾಖೆಯಿಂದ, ಹೆಲ್ತ್ ಡಿಪಾರ್ಟ್ಮೆಂಟಿಂದ ಅದನ್ನು ಪರಿಶೀಲನೆ ಮಾಡಲಾಗಿದೆ. ಪರಿಶೀಲನೆಯನ್ನು ಮಾಡಿ ಪವಿತ್ರ ಗೌಡ ಅವರಿಗೆ ಊಟವನ್ನು ಕೊಡ್ತೀವಿ. ಆಮೇಲೆ ಜೈಲು ಊಟ ಚೆನ್ನಾಗೇ ಇದೆ, ಅದರಲ್ಲಿ ಏನೂ ಲೋಪದೋಷಗಳಿಲ್ಲ. ಮನೆ ಊಟಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟರೆ ಮತ್ತೆ ನಾವು, ನಾನು ಆಗಲೇ ಹೇಳಿದ್ನಲ್ಲ, ಪರಿಶೀಲನೆ ಮಾಡಬೇಕಾಗುತ್ತೆ. ಏನಾದರೂ ಅವಘಡ ಸಂಭವಿಸಿದರೆ ಜೈಲು ಊಟಕ್ಕೆ ಜೈಲಧಿಕಾರಿಗಳೇ ಗ್ಯಾರಂಟಿ. ಜೈಲು ಊಟದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಅದಕ್ಕೆ ಅಧಿಕಾರಿಗಳೇ ಗ್ಯಾರಂಟಿ ರೀ. ಮನೆ ಊಟದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಆ ಜವಾಬ್ದಾರಿ ತೆಗೆದುಕೊಳ್ಳೋದು ಯಾರು? ಮಾಡದ ತಪ್ಪಿಗೆ ಜೈಲು ಅಧಿಕಾರಿಗಳ ಮೇಲೆ ಮತ್ತು ಗೂಬೆ ಕೂಡಿಸ್ಬಿಡ್ತಾರೆ. ಆಮೇಲೆ ಏನೋ ಆಯಿತು, ಅವಘಡಗಳಾಯಿತು, ಏನೋ ಆಯಿತು ಅಂತಂದರೆ ಅದು ಮತ್ತೆ ಸುಮ್ಮನೆ ಪಾಪ ಜೈಲಧಿಕಾರಿಗಳು ತಲೆ ಮೇಲೆ ಹೊತ್ಕೊಂಡು ಮೆರಿಬೇಕಾಗತ್ತೆ, ಅನುಭವಿಸ್ಬೇಕಾಗತ್ತೆ. ಆದ್ದರಿಂದ ಬೇಡವೇ ಬೇಡ, ಈ ಸಹವಾಸವೇ ಬೇಡ ಅಂತ ಹೇಳಿ ಮನೆ ಊಟಕ್ಕೆ ಜೈಲಧಿಕಾರಿಗಳು ಇಲ್ಲ ಅಂತ ಹೇಳಿದಾರಂತೆ. ನೋಡೋಣ, ಈಗಂತೂ ಪವಿತ್ರಗೌಡ ಅವರಿಗೆ ಸಂಕ್ರಾಂತಿಗೆ ಎಳ್ಳು ಮಾತ್ರ ಸಿಕ್ಕಿದೆ, ಬೆಲ್ಲ ಸಿಕ್ಕಿಲ್ಲ. ಮುಂದೆ ಯಾವಾಗ ಪವಿತ್ರಗೌಡ ಅವರಿಗೆ ಸಿಹಿ ಸುದ್ದಿ, ಸಿಹಿ ಊಟ ಸಿಗುತ್ತೆ ಅನ್ನುವಂಥದ್ದನ್ನು.